ನಮಸ್ಕಾರ, ಸುಸ್ವಾಗತ. rudraksha ಸೈಜ್ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ನಾವು RudraTreerudraksha and gemstones ಬಂದು 1923ಯಿಂದ ಇದ್ದೀವಿ. ಇದು 4ನೇ ಜನ್ರೇಷನ್ ನಮ್ಮದು. ಈ ಸೈಜ್ ಕ್ಯಾಟಗರೈಸ್ ಮಾಡಿರೋದು ನಾವು, we are the pioneers ಅಂತ ಹೇಳ್ಬೋದು. ಈ rudraksha ಕ್ಯಾಟಗರೈಸೇಷನಲ್ಲಿ 5 ಸೈಜ್ ಆಗಿ ಕ್ಯಾಟಗರೈಸ್ ಮಾಡಿದ್ವಿ. ಒಂದು ರೆಗ್ಯುಲರ್ ಸೈಜಿಂದ ಸ್ಟಾರ್ಟ್ ಮಾಡಿ ಲಾಸ್ಟ್ ಸೈಜ್ ಆ್ಯಂಟಿಗ್ ಅಂತೀವಿ, ಅಲ್ಲಿ ತನಕ ಮಾಡಿದ್ದೀವಿ ನಾವು. ಈಗ ಫಸ್ಟ್ ಸೈಜ್ ಬಂದು ಸ್ಟಾರ್ಟಿಂಗ್ ಸೈಜ್ ರೆಗ್ಯುಲರ್ ಅಂತೀವಿ. ನೆಕ್ಸ್ಟ್ ಸೈಜ್ ಬಂದು ಲಾರ್ಜ್ ಆರ್ ಮೀಡಿಯಂ ಅಂತೀವಿ. ಮೂರನೇ ಸೈಜು ಕಲೆಕ್ಟರ್. ಕಲೆಕ್ಟರ್ ಅಂದರೆ ಒಬ್ಬರು ಕಲೆಕ್ಟ್ ಮಾಡಿ ಇಟ್ಕೊಳ್ಳೋದಂತ, ಒಳ್ಳೆ ಫಾರ್ಮೇಷನ್ ಇರೋ rudraksha, ಒಳ್ಳೆ ವೆಯ್ಟ್ ಇರೋ rudraksha, ಒಳ್ಳೆಯ ಮಾರ್ಕ್ಸು ಮಾರ್ಜಿನ್ಸ್ ಎಲ್ಲ ಕ್ಲಿಯರ್ ಆಗಿರುವ, ಮುಖೀಸ್ ಎಲ್ಲ ಚೆನ್ನಾಗಿ ಕಾಣಿಸೋದು, ಫೇಸಸ್ ಎಲ್ಲ ಚೆನ್ನಾಗಿ ಕಾಣಿಸ್ಬೇಕು ಅಂತ rudraksha, ಅದು ಕಲೆಕ್ಟರ್ ಅಂತೀವಿ. ನೆಕ್ಸ್ಟ್ ಸೂಪರ್ ಕಲೆಕ್ಟರ್ rudraksha ಅಂತ ಒಂದು rudraksha. ಫೈನಲ್ ಸೈಜು ಆ್ಯಂಟಿಕ್, ಇವರು ಸ್ವಾಮೀಜಿಗಳೆಲ್ಲ ಹಾಕೋದು ಸೂಪರ್ ಕಲೆಕ್ಟರ್ ಆ್ಯಂಟಿಕ್. ಓಕೆ, ಯಾವ ಸೈಜ್ ನಾನು ಹಾಕೋಬೋದು ಅಂತ ನಿಮ್ಗೊಂದು ಡೌಟ್ ಬರುತ್ತಲ್ವಾ? ಅದು ನಿಮ್ಮ ಬಾಡಿ ವೇಟ್ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಎಷ್ಟು ಟೈಮ್ ದೇವ್ರಿಗೋಸ್ಕರ ಸ್ಪೆಂಡ್ ಮಾಡ್ತೀರಾ, ಎಷ್ಟು ಟೈಮ್ ಧ್ಯಾನ ಮಾಡ್ತೀರಾ, ಎಷ್ಟು ಟೈಮ್ ಬೀಜ ಮಂತ್ರ ಮಾಡ್ಕೊಳ್ಳೋದು. ಫಾರ್ ಎಕ್ಸಾಂಪಲ್, ನೀವು ಒಂದು 14 ಮುಖಿ rudraksha ತಗೊಂಡ್ರೆ ಟಚ್ ಮಾಡಿಕೊಂಡು ಓಂ ನಮಃ, ಇದು ಬೀಜ ಮಂತ್ರ. ಎಷ್ಟು ಟೈಮ್ ನಿಮ್ಗೆ ಹೇಳಾಗತ್ತೆ, ಎಷ್ಟು ಟೈಮ್ ಕೊಡೋಕ್ಕಾಗತ್ತೆ, ಇದೆಲ್ಲ ಬಂದು ಸಾಮಾನ್ಯವಾಗಿ ಒಬ್ಬರು ಒಂದು rudraksha ಸೈಜು ತಗೋಬೇಕಂದ್ರೆ ಡಿಸೈಡ್ ಮಾಡೋ ಫ್ಯಾಕ್ಟರ್ಸು. ಓಕೆ, ನಾವು RudraTreerudraksha ಒಂದು we will recommend the right size of rudraksha for you. ನಮ್ಮದು ಫ್ರೀ ಕನ್ಸಲ್ಟೇಷನ್ಸ್ ಇದೆ. ನಾವು ವೇದಿಕ್ ಮೆಥಡ್ಸ್ ಪ್ರಕಾರ ಯಾವ rudraksha ಧಾರಣ ಮಾಡ್ಬೋದು ಅಂತ ರೆಕಮೆಂಡ್ ಮಾಡ್ತೀವಿ. ನಮ್ಮನ್ನ ಅಪ್ರೋಚ್ ಮಾಡಿ, right size, right colours will recommend to you for wearing rudrakshas. In fact colours ಎಲ್ಲ ಒಂದೇ, ಏಜ್ ಆಗುವಾಗ ಕಲರ್ಸ್ ಚೇಂಜ್ ಆಗುತ್ತೆ. Right rudraksha at right time is very important. Otherwise ಇಲ್ಲಾಂದರೆ rudraksha ನೆಗೆಟಿವ್ ಕೊಡತ್ತಂತ ಎದುರ್ಕೋಬೇಡ. ಯಾವ rudraksha ನೆಗೆಟಿವ್ ಮಾಡಲ್ಲ, ನಾವು ಅನ್ಕೊಳ್ಳೋದಂಗೆ. ಕರೆಕ್ಟ್ ಟೈಮಲ್ಲಿ ಕರೆಕ್ಟ್ rudraksha ಹಾಕ್ಬೇಕಷ್ಟೇ. ಓಕೆ, ಕರೆಕ್ಟ್ ಟೈಮಲ್ಲಿ ಬೇರೆ rudraksha, ಬೇರೆ ಗ್ರಹದ ಸಂಬಂಧಪಟ್ಟ rudraksha ಹಾಕಿದ್ರೆ ಯೂಸ್ ಇರಲ್ಲ. ಅವಾಗ then you will feel negative ಆಯಿತು ಅದಂತ. ದೇವ್ರ ಮೇಲೆ ಬ್ಲೇಮ್ ಮಾಡಿ ಯೂಸ್ ಇಲ್ಲ. ಯಾವ ದೇವರು ಕೆಟ್ಟ ದೇವರು ಅಲ್ಲ ಅಲ್ಲ. ಸೊ ಅದು ಕರೆಕ್ಟ್ rudraksha ನಾವು ಹಾಕಬೇಕು. ಸೊ ರುದ್ರಾಟ್ರಿನ ಕಾಂಟ್ಯಾಕ್ಟ್ ಮಾಡಿ, original ಆಥೆಂಟಿಕ್ ರುದ್ರಾಕ್ಷನ ಪರ್ಚೇಸ್ ಮಾಡಿ. ಶಿವನ ಆಶೀರ್ವಾದ ಸಿಗುತ್ತೆ, ಎಲ್ಲರೂ ಒಳ್ಳೆಯದಾಗುತ್ತೆ. ಓಂ ನಮಃ ಶಿವಾಯ.